ಸ್ವಾತಂತ್ರ್ಯ. ಹೀಗೊಬ್ಬ ಹೋಗಿದ್ದಾನೆ ಸ್ವಾತಂತ್ರ್ಯದ ಹಣ್ಣು ತರಲು, ನನಗೂ ಹೇಳಿದ್ದಾನೆ ತಾನು ಬರುವವರೆಗೆ ಕಾದಿರಲು. ಹೀಗೊಬ್ಬ ಹೋಗಿದ್ದಾನೆ ಸ್ವಾತಂತ್ರ್ಯದ ಹಣ್ಣು ತರಲು, ನನಗೂ ಹೇಳಿದ್ದಾನೆ ತಾನು ಬರುವವರೆಗೆ ಕಾದಿರಲು. ನನಗೆ ಗೊತ್ತಿಲ್ಲ ಅವನು ಎಲ್ಲಿಗೆ ಹೋಗಿದ್ದಾನೆಂದು. ಚಳಿಗಾಲದ ಕರಾಳ ಕಾಡಿನೊಳಗೋ, ಅಸಾಧಾರಣ ಪರ್ವತ ಶಿಖರಗಳ ತುದಿಗೋ ನನಗೆ ಕಲ್ಪನೆ ಇಲ್ಲ. ಹೀಗೊಬ್ಬ ಹೋಗಿದ್ದಾನೆ ಸ್ವಾತಂತ್ರ್ಯದ ಹಣ್ಣು ತರಲು. ಅವನು ಎಷ್ಟು ಈ ಸ್ವಾತಂತ್ರ್ಯದ ಹಣ್ಣಿಗಾಗಿ ಅಡೆ ತಡೆ ಹೊಡೆತ ಎದುರಿಸಬೇಕೋ, ಆ ಎಲ್ಲ ಅಡ್ಡಿಗಳ ವಿರುದ್ಧ ಆತ ಸಮರ ಹೂಡಿದನೋ ನನಗೆ ಗೊತ್ತಿಲ್ಲ. ಹೀಗೊಬ್ಬ ಹೋಗಿದ್ದಾನೆ ಸ್ವಾತಂತ್ರ್ಯದ ಹಣ್ಣು ತರಲು, ನನಗೂ ಹೇಳಿದ್ದಾನೆ ತಾನು ಬರುವವರೆಗೆ ಕಾದಿರಲು. ನನಗೆ ಗೊತ್ತಿರುವುದಿಷ್ಟು, ಆತ ನನಗೆ ಸ್ವಾತಂತ್ರ್ಯದ ಹಣ್ಣು ತಂದುಕೊಡುವ ಭರವಸೆ ಕೊಟ್ಟಿದ್ದು, ನನಗೆ ತಾನು ಬರುವ ತನಕ ಕಾಯಲು ಹೇಳಿದ್ದು ನನಗಷ್ಟೇ ಗೊತ್ತು. ಹೀಗೊಬ್ಬ ಹೋಗಿದ್ದಾನೆ ಸ್ವಾತಂತ್ರ್ಯದ ಹಣ್ಣು ತರಲು. ನಾನೊಂದು 12 ವರ್ಷ ಕಾಯುತ್ತೇನೆ ಅವನಿಗಾಗಿ. ಆಗಲೂ ಆತ ಬರದಿದ್ದರೆ ನಾನೇ ಹೋಗುತ್ತೇನೆ ಆ ಸ್ವಾತಂತ್ರ್ಯದ ಹಣ್ಣು ತರಲು. ಹೀಗೊಬ್ಬ ಹೋಗಿದ್ದಾನೆ ಸ್ವಾತಂತ್ರ್ಯದ ಹಣ್ಣು ತರಲು. ನಾನು ಹಿಂತಿರುಗಿ ಬರದಿದ್ದರೆ ನನ್ನ ಮಕ್ಕಳಿಗೂ ಹೇಳಿರುತ್ತೇನೆ, ಅವರು ಹೋಗುತ್ತಾರೆ ಸ್ವಾತಂತ್ರ್ಯದ ಹಣ್ಣು ತರಲು. ಅವರು ಹೋಗುತ್ತಾರೆ ಆ ಸ್ವಾತಂತ್ರ್ಯದ ಹಣ್ಣು ತರಲು. ನಮಸ್ಕಾರ.